ಸ್ವಚ್ಛತೆ ಇಲ್ಲದೆ ಗಿಡಗಂಟಿಗಳು ಬೆಳೆದು ಹಾವುಗಳಿಂದ ತುಂಬಿದ್ದ ಹಾಗೂ ಸಂಜೆಯಾದರೆ ಸಾಕು ಕುಡುಕರ ತಾಣವಾಗಿದ್ದಂಥ ನಗರದ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ಬಹಳ ವರ್ಷಗಳಿಂದ ಖಾಲಿ ಇದ್ದ ನಿವೇಶನ ಹಾಗೂ ವಿವಾದಿತ ಜಾಗವನ್ನು ಸ್ಥಳೀಯ ಯುವಕರ ತಂಡ ಜೆಸಿಬಿಗಳ ಮೂಲಕ ಹಾಗೂ ಶ್ರಮದಾನದ ಮೂಲಕ ಸ್ವಚ್ಛಗೊಳಿಸಿ ವಾರ್ಡ್ನ ಜನರ ಮೆಚ್ಚುಗೆಯನ್ನ ಗಳಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿದ ನಗರಸಭೆ ಮಾಜಿ ಸದಸ್ಯ ಸಲ್ಲಾವುದ್ದೀನ್ ಬಾಬು ಅವರ ಮಗ ಮನ್ಸೂರ್ ಹಾಗೂ ಅವರ ಸ್ನೇಹಿತರ ತಂಡ ಮಾಧ್ಯಮದವರೊಟ್ಟಿಗೆ ಮಾತನಾಡಿದ್ದು, ಬಹಳ ವರ್ಷಗಳಿಂದ ಈ ಸ್ಥಳ ಖಾಲಿಯಾಗಿ ಗಿಡಗಂಟಿಗಳು ಬೆಳೆದು ಹಾವುಗಳಿಂದ ತುಂಬಿರೋ ಕಾರಣದಿಂದಾಗಿ ಜನರಿಗೆ ಬಹಳ ತೊಂದರೆಯಾಗ್ತಾ ಇತ್ತು. ಸಾರ್ವಜನಿಕರ ಮನವಿ ಮೇರೆಗೆ ತಾವು ಮತ್ತು ನಮ್ಮ ಸ್ನೇಹಿತರು ಸೇರಿ ಸ್ವಚ್ಛಗೊಳಿಸಿರುವುದಾಗಿ ತಿಳಿಸಿದ್ರು. ಇನ್ನು ವಾರ್ಡ್ನ ಜನತೆಗೆ ಆಗ್ತಾ ಇದ್ದಂತಹ ತೊಂದರೆಗಳನ್ನ ನಿವಾರಣೆಗೊಳಿಸಲು ನಿವೇಶನ ಜಾಗವನ್ನ ಸ್ವಚ್ಛಗೊಳಿಸಿದ ಕೆಲಸ ಇತರೆ ವಾರ್ಡ್ಗಳ ಯುವಕರಿಗೆ ಮಾದರಿಯಾಗಿದ್ದು ಪ್ರಶಂಸನೀಯವೆಂದು ವಾರ್ಡ್ನ ಸಾರ್ವಜನಿಕರು ಸಂತಸ ವ್ಯಕ್ತಪಡಿಸಿದರು.
ಲಾಸ್ಟ್ವರೆಗೂ ಇದೆ ಭೂಮಿ. ಅದು ಅಟ್ಯಾಚ್ ಮಾಡ್ಬೇಕು, ಅದು ಕೆಲಸ ಅಟ್ಯಾಚ್ ಮಾಡ್ಬಿಟ್ರೆ ಎಲ್ಲ ಮಣ್ಣಿಂದಾನೆ ಸರ್ ಮುಚ್ಚಿರೋದು.
ಇಲ್ಲಿವರೆಗೂ ಸರ್ ಸ್ವಲ್ಪ ತಳ್ಬಿಟ್ರೆ ನೀಟ್ನೆಸ್ ಇರ್ತದೆ. ಬಂದ್ರೆ ಮನೆಗೆ ಬರೋ ಸರ್ ಹಾವು. ಅದಕ್ಕೆ ನಿಮ್ಮ ಹತ್ರ ನಾವು ನಾಲ್ಕು ಸಲ ವಿಸಿಟ್ ಮಾಡಿದ್ವಿ. ನೀವು ಒಂದೇ ಸಲ ಸಿಕ್ಕಿದ್ ನೀವು ನಮ್ಮ ಕೈಗೆ. ಮೊನ್ನೆ ನೋಡಿ, ಅದು ಒಂದು ಅಲ್ಲ, ಅಲ್ಲಿ
ಎಲ್ಲ ಬರುಳಿ ಆ ಗುಂಡಿಗೆ ಹಾಕ್ಬಿಟ್ಟು ಮುಚ್ಬಿಟ್ರೆ.
ಸರ್, ಅಲ್ಲಿ ಅಲ್ಲಿ ಕೆಳಗಡೆ ಹಳ್ಳ ಇದೆ
ಟೀ ಅಂಗಡಿಯಲ್ಲಿ ಬಂದ್ಬಿಟ್ಟಿತ್ತು ಸರ್ ಹಾವು.
ಹಳ್ಳ ಇದೆಯಾ?
ಸರ್, ಅಲ್ಲಿ ಅಲ್ಲಿ ಆ ಕಡೆ ಹೋಗ್ಬಿಟ್ರೆ.